ನಮಸ್ಕಾರ, mukavada media ನಾನು ನಿಮ್ಮ V.K.NAIDU. ಈ ದಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೇಕೇ ಬೇಕು ನರೇಗಾ ಬೇಕು, ವಿಜಿ ಬಿಜಿ ರಾಮ್ಜಿ ಬೇಡ ಅಂತ ಕಾರ್ಮಿಕರು ಹೋರಾಟ ಮಾಡ್ತಾ ಇದ್ದಾರೆ. ಅದ್ ಯಾಕೆ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ? ಇದಕ್ ಮುಂಚೆ ಕಾಂಗ್ರೆಸ್ ಸರ್ಕಾರನು ಹೋರಾಟ ಮಾಡಿದ್ರು. ಅವ್ರ ಹೋರಾಟಕ್ಕೂ ಇವ್ರ ಹೋರಾಟಕ್ಕೂ ಏನ್ ವ್ಯತ್ಯಾಸ ಇದೆ ಅವ್ರನ್ನೇ ಮಾತಾಡ್ಸೋಣ. ಅಮ್ಮ ನಮಸ್ಕಾರ. ಅಮ್ಮ ನಿಮ್ಗೆ ಬೇಕೇ ಬೇಕು ನರೇಗಾ ಬೇಕು ಅಂತ ಇದ್ದೀರಲ್ಲ, ನರೇಗಾಗೂ ಇವಾಗಿರೋ ಕಾಯ್ದೆಗೂ ಇದು ಕಾಯ್ದೆನ ಏನಮ್ಮ ಇದು?
ನಮಸ್ಕಾರ ಸರ್. ಇದು ನಮಗೆ ನರೇ ಇದು ನರೇಗನ ಮನ್ರೆ ನರೇಗನೇ ನಮಗೆ ಬೇಕು, ವಿಜಿ ರಾಮ್ಜಿ ನಮಗೆ ಬೇಡ.
ಇವಾಗ ತುಂಬಾ ಜನಕ್ಕೆ ಗೊತ್ತಿಲ್ಲ ಕಾಯ್ದೆ ಅಂದ್ರೆ ಏನು, ಯೋಜನೆ ಅಂದ್ರೆ ಏನು, ಅದ್ರ ಬಗ್ಗೆ ವಿವರಿಸ್ತೀರಾ?
ಮನ್ರೇಗಾ ಎಂಬುದು ಒಂದು ಕಾಯ್ದೆ ಸರ್.
ಜೊತೆಗೆ ಔಷಧಿಯನ್ನ ಮನೆಗಳಿಗೆ ಹುಷಾರಿಲ್ಲದೆ ಹೋದಾಗ, ಕಾಯಿಲೆ ಬಂದಾಗ ಈ ಮನ್ರೇಗಾದಿಂದ ಬಂದಂತ ಹಣದಿಂದ ನಮ್ಮ ಕಾಯಿಲೆಗಳನ್ನ ಪರಿಹಾರ ಮಾಡಿಕೊಂಡಿದ್ದೀವಿ, ಔಷಧಿಗಳನ್ನು ಸಾಧ್ಯ ಆಯಿತು.
ಅದು ಮಹಾತ್ಮ ಅಲ್ಲಿ ಹೆಸರಲ್ಲೇ ಇದೆ ಮನ್ರೇಗಾ ಎಂಬುದರಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಕಾಯ್ದೆ ಅಂತಿದೆ. ಎರಡ್ ಸಾವಿರದ ಐದರಲ್ಲಿ ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ಮಾಡಿದ್ರು. ಇದು ವಿಬ್ಜಿ ರಾಮ್ಜಿಯಲ್ಲಿ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಯೋಜನೆ ಇದೆ. ಯೋಜನೆ ಅಂದ್ರೆ ನಾವು ಅವ್ರ ಹತ್ರ ಭಿಕ್ಷೆ ಬೇಡ್ಬೇಕಾಗ್ತತೆ. ಹಕ್ಕಾದ್ರೆ ಸಂವಿಧಾನಾತ್ಮಕವಾಗಿರ್ತೈತಿ, ಅವ್ರು ಕಂಪಲ್ಸರಿ ನಮ್ಗೆ ಕೊಡ್ಬೇಕಾಗ್ತತಿ.
ಹತ್ತು ರೂಪಾಯಿ ಕೂಲಿಯನ್ನು ಕೊಡ್ತಾ ಇದ್ರು, ಅದನ್ನು ಬಿಟ್ಟು ನಾವು ಉದ್ಯೋಗ ಕಾರ್ಮಿಕರಾಗಿ ನಮ್ಮ ಜೀವನ ಕಟ್ಟಿಕೊಳ್ಳೋದು.
ಯೋಜನೆ ಅಂದ್ರೆ ಅವ್ರು ನಾವು ಕೊಟ್ಟಾಗ ತಗೊಳ್ಳುವಂತದ್ದು. ಅದಕ್ಕೋಸ್ಕರ ನಮ್ಗೆ ಮನ್ರೇಗಾ ಬೇಕು, ವಿಬ್ಜಿ ರಾಮ್ಜಿ ಬೇಡ.
ಮತ್ತೆ ಈ ಹಕ್ಕನ್ನ ನಾವು ಪಡ್ಕೊಂಡದ್ರಿಂದ ನಮಗೆ ತಿಳಿ ತಿಳುವಳಿಕೆ, ಅರಿವು ಬಂದಿದ್ದು ಅನ್ನುವಂಥದ್ದು.
ಇಲ್ಲ, ಇವಾಗ ಯಾವ ಯೋಜನೆ ಆದ್ರೇನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬರೋದ್ ಬರುತ್ತಲ್ಲ, ಯಾಕೆ ನೀವು ಇವಾಗ ಇದನ್ನ ಈ ತರ ಹೋರಾಟ ಮಾಡ್ತಾ ಇದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಕೂಲಿ ಕೊಡ್ತಾರೆ ಅನ್ನೋ ಭರವಸೆ ಕೇಂದ್ರ ಸರ್ಕಾರದ ಮೇಲೆ ಇದೆ.
ಈ ರೀತಿ ಎಲ್ಲ ಅಭಿಪ್ರಾಯಗಳನ್ನ ನಾವು ಇಲ್ಲಿ ಮಂಡಿಸಿದ್ದೀವಿ.
ಯಾಕಂದ್ರೆ ರಾಜ್ಯ ಸರ್ಕಾರದ ಮೇಲೆ ನಮ್ಗೆ ಇಲ್ಲ. ಯಾಕಂದ್ರೆ ಹಲವಾರು ಯೋಜನೆ ಆಲ್ರೆಡಿ ಅದಕ್ಕೆ ಭಾರ ಹೊರೆಯಾಗಿದೆ.
ಅದರ ಜೊತೆಗೆ ಬಹಳ ಮುಖ್ಯವಾಗಿ ಈ ಬಿ ಬಿ ಜಿ ರಾಮ್ಜಿ ಅಥವಾ ಗ್ರಾಮ್ಜಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ,
ಈಗ ನಮ್ಗೆ ಆ ಸರ್ಕಾರ ಈ ಸರ್ಕಾರ ಸರ್ಕಾರದ ಪರವಾಗಿ ನಾವು ಹೋರಾಟ ಮಾಡ್ತಾ ಇಲ್ಲ, ನಾವು ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಾ ಇರೋರು. ನಮಗ್ ಬೇಕಾಗಿರೋದು ಮನ್ರೇಗಾ. ಆ ಸರ್ಕಾರ ಹಣ ಕೊಡ್ತತಿ, ಈ ಸರ್ಕಾರ ಹಣ ಕೊಡ್ತತಿ ಅನ್ನೋದು ನಮ್ದು ಭೇದ ಭಾವ ಇಲ್ಲ.
ಆ ರಾಮನ ಹೆಸರಲ್ಲಿ ಕೊಡ್ತಾ ಇದ್ದಾರೆ ಅಂದ್ರೆ ಎರಡು ಪ್ರಕರಣಗಳು ಅದರಲ್ಲಿದ್ದಾವೆ.
ನಮಗ್ ಬೇಕಾಗಿದ್ದು ಹಣ. ರಾಜ್ಯ ಸರ್ಕಾರಕ್ಕೆ ಆಲ್ರೆಡಿ ಸುಮಾರು ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ಈ ಮನ್ರೇಗಾ ನರೇಗಾ ಕೂಲಿ ಕಾರ್ಮಿಕರ ಕೂಲಿಯನ್ನ ಭರಿಸಲು ವಿಫಲ ಆಗ್ಬೋದು ಅನ್ನೋದು ನಮ್ದು ಭರವಸೆ.
ಒಂದು ಕಡೆ ಗಾಂಧಿಯನ್ನ ಕೊಂದಂತ ನಾಥುರಾಮ್ ಗೋಡ್ಸೆ ಹೆಸರನ್ನ ಅದಕ್ಕೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಾಮಾಯಣದ ರಾಮಾಯಣದಲ್ಲಿ ಶಂಭೂಕನನ್ನ ಕೊಂದಂತ ರಾಮನ ಹೆಸರನ್ನು
ರಾಜ್ಯ ಸರ್ಕಾರ ಕೊಡ್ಬೇಕು ಅಂತ ಇದ್ದೀರಲ್ಲ, ಇವಾಗ ಇದಕ್ ಮುಂಚೆ ಎಷ್ಟ್ ಬರ್ತಾ ಇತ್ತು, ಕೇಂದ್ರ ಸರ್ಕಾರ ಎಷ್ಟ್ ಕೊಡ್ತಾ ಇತ್ತು, ಇವಾಗ
ಕೇಂದ್ರ
ಕೊಡ್ತಾ ಇದ್ದಾರೆ.
ಈ ಒಂದ್ ಯೋಜನೆಯಲ್ಲಿ ಏನ್ ಬಂದಿದೆ?
ಆದ್ರೆ ನಮ್ಮ ಹಳ್ಳಿಗಳಲ್ಲಿ ನಾವು ಪ್ರತಿ ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬರ್ತಾ ಇರುವಂತ ರಾಮನ ಹೆಸರನ್ನು ಇಲ್ಲಿ ಸೇರಿಸಿಲ್ಲ.
ಕೇಂದ್ರ ಸರ್ಕಾರ ಮೊದಲು ಮನ್ರೇಗಾ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ತೊಂಬತ್ ಪರ್ಸೆಂಟ್ ಅನ್ನ ಭರಿಸ್ತಿತ್ತು, ರಾಜ್ಯ ಸರ್ಕಾರ ಕೇವಲ ಹತ್ತು ಪರ್ಸೆಂಟ್ ಅನ್ನ ಭರಿಸ್ತಿತ್ತು. ಈ ಯುಬ್ಜಿ ರಾಮ್ಜಿಯಲ್ಲಿ ಅರವತ್ತು ಪರ್ಸೆಂಟ್ ಅನ್ನ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಬಾಧಿಸ್ಬೇಕು ಅಂತ ಕಾಯ್ದೆಯಲ್ಲಿ ಬರೆದಿದ್ದಾರೆ.
ನಾವೆಲ್ಲ ರಾಮನ ಭಕ್ತರಾಗಿರೋದು ಇವ್ರನ್ನ ಹೇಳಿ ಕೇಳಿ ರಾಮನ ಭಕ್ತರ ಆಗಿರೋದಿಲ್ಲ.
ಈ ಕೊಟ್ಟಿರೋ ಹತ್ತು ಪರ್ಸೆಂಟ್ ಕೊಡ್ಲಿಕ್ಕೆ ಹಿಂದೆ ಮುಂದೆ ಮಾಡಿ ಎಷ್ಟೋ ಕೂಲಿ ಕಾರ್ಮಿಕರನ್ನ ಕೂಲಿಗಾಗಿ ಹೋರಾಟ ಮಾಡಿದ್ದಿದೆ, ಮನವಿಗಳನ್ನು ಕೊಟ್ಟಿದ್ದಿದೆ.
ನಾವು ಹಿಂದಿನಿಂದಲೂ ನಾವು ಬಂದಿದ್ದೇವೆ. ಅದಕ್ಕಾಗಿ ನಾವು ನಮ್ಮ ಬಡರಾಮನ ಬದುಕನ್ನ ನಾಶ ಮಾಡಲಿಕ್ಕೆ ಇವರು ಹೊರಟಿದ್ದಾರೆ
ಈ ನಲವತ್ತು ಪರ್ಸೆಂಟ್ ಕೊಟ್ಟಾಗ ಕಾರ್ಮಿಕರಿಗೆ ಕೂಲಿ ದೊರೆಯುತ್ತದೆ ಅನ್ನೋ ನಂಬಿಕೆನ ನಾವು ಕಳ್ಕೊಂಡ್ಬಿಟ್ಟಿದ್ದೇವೆ ಸರ್.
ಅಂದ್ರೆ ಇವಾಗ ಕೇಂದ್ರ ಸರ್ಕಾರದ ಮೇಲೆ ನಿಮ್ಗೆ ನಂಬಿಕೆ ಇದೆ, ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ.
ಅಂತ ಹೇಳಿದ್ರೆ ಇವರನ್ನ ನಾವು ಬಿಡಬೇಕು. ಈ ಸರ್ಕಾರದ ನೀತಿಯನ್ನ ಹಿಂದಕ್ಕಿಸಬೇಕು ಬೇಡವಾ ಅನ್ನುವಂತ ತೀರ್ಮಾನವನ್ನ ಮಾಡಬೇಕು.
ಎಲ್ಲಾ ಸರ್ಕಾರಗಳ ಮೇಲೆ ರಾಜ್ಯಕ್ಕೆ ನಂಬಿಕೆ ಇದೆ, ಆದ್ರೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ಯೋಜನೆಗಳ ಭಾರ ಆಗಿವೆ.
ಇಲ್ಲದೆ ಹೋದ್ರೆ ಏಳ್ನೂರು ರೂಪಾಯಿ ಕೂಲಿಯನ್ನ ನಾವು ಕೊಡಲೇಬೇಕಾದಂತ ಅನಿವಾರ್ಯತೆ ಇದೆ ಇವತ್ತಿನ ಬೆಲೆ ವೇತನಕ್ಕೆ ಅನುಗುಣವಾಗಿ.
ಯಾಕಂದ್ರೆ ತಾನು ಒಪ್ಕೊಂಡ್ಬಿಟ್ಟಿದೆ ಈಗ ಆಲ್ರೆಡಿ. ಶಕ್ತಿ ಯೋಜನೆ ಆಗ್ಲಿ, ಗೃಹಲಕ್ಷ್ಮಿ ಯೋಜನೆಗಾಗ್ಲಿ ಅದು ತಾನು ಬಾಧ್ಯತೆಯನ್ನ ತಗೊಂಡ್ಬಿಟ್ಟಿದೆ. ಆಮೇಲೆ ಮತ್ತೆ ಇದು ಒಂದು ಅದ್ರ ಮೇಲೆ ಭಾರ ಹಾಕ್ಬಿಟ್ರೆ ನಮ್ಮ ಮೇಲೆ ಕಾರ್ಮಿಕರ ಕೂಲಿ ಮೇಲೆ ಹೊಡೆತ ಬೀಳ್ತತೆ ಅನ್ನೋದು ನಮ್ದು ಭಯ ಸರ್.
ಅದರ ಜೊತೆಗೆ ಇನ್ನೂರು ದಿನದ ಕೆಲಸವನ್ನ ನಾವು ಪಡಿಬೇಕಾದ್ರೆ, ಇನ್ನೂರು ದಿನದ ಕೆಲಸ ಪಡೆಯೋದ್ರ ಜೊತೆಗೆ
ಭಯ, ಕಾರ್ಮಿಕರಿಗೆ ಇರ್ತಕ್ಕಂಥ ಭಯ ಇದು
ಅಂದ್ರೆ ಇದಕ್ಕೆ ಏನ್ ಸಲಹೆ ಕೊಡ್ತೀರಾ ಯಾವ್ದೇ ಸರ್ಕಾರಕ್ಕಾಗ್ಲಿ?
ಎರಡ್ ಸಾವಿರದ ಏಳು ದಿನಕ್ಕೆ ಮನರೇಗಾದಲ್ಲಿ ಏನಿದೆಯೋ ಆ ಮನರೇಗಾದ ಕೆಲಸದ ಹಕ್ಕನ್ನ ನಾವು ಜಾರಿಗೊಳಿಸಬೇಕು, ಕೊಳ್ಳೇಬೇಕು.
ಸರ್. ಯಾವ ಸರ್ಕಾರ ಯಾವ್ದ್ರ ನಮ್ಗೆ ಎಲ್ಲರ ಕೊಟ್ರು ಅಡ್ಡಿಲ್ಲ, ನಮಗ್ ಮಾತ್ರ ಕೇಂದ್ರ ಸರ್ಕಾರ ತೊಂಬತ್ ಪರ್ಸೆಂಟ್ ಭರಿಸ್ಬೇಕನ್ನೋದು ಒಂದು. ಅಲ್ಲ, ಈ ಯೋಜನೆ ಈ ಯೋಜನೆ ಹೊಸದಾಗಿ ತಂದ್ರಲ್ಲ, ಇದರಲ್ಲಿ ಹೆಸರು ಬದಲಾವಣೆ ಯಾಕೆ ಬೇಕಿತ್ತು ಅನ್ನೋದು ನಂದೊಂದು ಪ್ರಶ್ನೆ.
ಈ
ಯಾಕಂದ್ರೆ ಅಲ್ಲಿ ಭ್ರಷ್ಟಾಚಾರ ತಡೆಗಟ್ಟಲಿಕ್ಕೆ ನಾವು ತಂದಿದ್ದೇವೆ ಅಂತ ಕೆಲವೊಂದು ಭಾಷಣಗಳಲ್ಲಾಗ್ಲಿ ವಾರ್ತಾ ನ್ಯೂಸ್ಗಳಲ್ಲಿ ನಾವು ನೋಡಿದ್ದೇವೆ. ಭ್ರಷ್ಟಾಚಾರ ತಡೆಗಟ್ಟಲಿಕ್ಕೆ ಯಾಕೆ ಹೆಸರಿನ ಬದಲಾವಣೆ ಮಾಡ್ಬೇಕಿತ್ತು? ಅಲ್ಲಿ ತಂತ್ರಾಂಶದಲ್ಲಿ ಬದಲಾವಣೆ ಮಾಡ್ಬೋದಿತ್ತಲ್ಲ, ಹೆಸರನ್ನ ಬದಲಿ ಮಾಡುವಂತ ಅವಶ್ಯಕತೆ ಏನಿತ್ತು ಅನ್ನೋದು ನಮ್ದು ಒಂದು ಪ್ರಶ್ನೆ. ಇನ್ನೊಂದೇನಿದೆ ಅಂದ್ರೆ ಆ ಆ ಭ್ರಷ್ಟಾಚಾರವನ್ನ ತಡೆಗಟ್ಟಲಿಕ್ಕೆ ಕೂಲಿ ಕಾರ್ಮಿಕರ ಮೇಲೆ ಯಾಕೆ ಹೊಡೆತ ಕೊಟ್ರು ಅಂತ. ಯಾಕಂದ್ರೆ ಎರಡು ತಿಂಗಳು ನಮ್ಗ ಬಿತ್ತನೆ ಟೈಮ್ ಅಲ್ಲಿ ರಜಾ ಘೋಷಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಾ ಪ್ರದೇಶಗಳಲ್ಲಿ ಒಂದೇ ಟೈಮ್ ಅಲ್ಲಿ ನಾವು ಬಿತ್ತನೆ ಮಾಡ್ತೇವಾ? ಇಲ್ಲ. ಮಳೆ ಈಗ ಮಲೆನಾಡುಗಳಲ್ಲಿ ಮಳೆಗಾಲದಲ್ಲಿ ಬಿತ್ತನೆ ಮಾಡ್ತಾರ, ಬಯಲುಸೀಮೆಯಲ್ಲಿ ಚಳಿಗಾಲದಲ್ಲಿ ಬಿತ್ತನೆಯನ್ನ ಮಾಡ್ತಾರ. ಎಲ್ಲಾ ಪೀಕ್ಗಳು ಒಂದೇ ಟೈಮ್ ಅಲ್ಲಿ ಬಿತ್ತನೆ ಮಾಡಿ ತಗ್ಲಿಕ್ಕೆ ಆಗಲ್ಲ ಸರ್. ಇದು ರೈತರಿಗೆ ಗೊತ್ತು, ಕೂಲಿ ಕಾರ್ಮಿಕರಿಗೆ ಗೊತ್ತು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಕೂತ್ಕೊಂಡ ಅಧಿಕಾರಿಗಳಿಗೆ ಇದ್ರ ವಿಷಯ ಗೊತ್ತಿಲ್ಲ. ನಾವ್ ಹೇಳ್ತಾ ಇದೇವಿ ಸರ್, ನಮ್ಗೆ ರಜಾ ದಿನ ಬೇಡ, ಕೊಡದೆ ನೂರ್ ದಿನದಲ್ಲಿ ಮತ್ತೆ ಇವ್ರು ರಜಾ ಘೋಷಣೆ ಮಾಡುವಂತ ಅವಶ್ಯಕತೆ ಇಲ್ಲ ಅನ್ಕೊಂತೀವಿ. ಯಾಕಂದ್ರೆ ನೂರ ಇಪ್ಪತ್ತೈದು ನಾನು ಮೇಲ್ನೋಟಕ್ಕೆ ದಿನಗಳನ್ನ ಹೆಚ್ಚಿಗೆ ಮಾಡಿ ನಮಗ ಆಸೆ ಅಂದ್ರೆ ಜೋಕ್ಮಾರನ್ ಬಾಯಿಗೆ ಬೆಣ್ಣೆ ಹಚ್ಚೋದಂತಾರಲ್ರಿ, ಆ ತರ ಬೆಣ್ಣೆ ಹಚ್ಚೋ ಕೆಲಸ ಬೇಡ ಅಂತ ಹೇಳ್ತಾ ಇದ್ದೇವೆ. ನಾವ್ ಬೇಕಂದಿದ್ದು ಎರಡ್ ನೂರ್ ಬೇಕು ಅಂತೇಳಿ ಎರಡ್ ನೂರ್ ಮಾನ ದಿನಗಳ ಬೇಕಂತ ಹೋರಾಟ ಮಾಡಿದ್ದಿದೆ. ಈಗ ನೂರ ಇಪ್ಪತ್ತೈದು ಕೊಟ್ಟು ನಮ್ಗ ಒಂಥರ ಕೈ ಕಟ್ಟಿ ಏನಂತಾರಲ್ಲ, ಪ್ರೀತಿ ಮೇಲ್ನೋಟಕ್ಕೆ ಚೆನ್ನಾಗಿ ಮಾಡ್ದಂಗ್ ಮಾಡಿ ನಮ್ಮ ಒಂದು ಕಾಯ್ದೆನ ಕಿತ್ಕೊಂತಾರ ಅನ್ನುವಂತ ಭರವಸೆ ಬಂದಿದೆ. ನರೇಗಾ ಉಳಿಸಿ ವಿಬ್ಜಿ ರಾಮ್ಜಿ ಅಳಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲಾ ಅಧಿಕಾರಿಗಳಲ್ಲಿ ನಾನು ಕಳಕಳಿಯ ಕೂಲಿ ಕಾರ್ಮಿಕರ ಪರವಾಗಿ ಕಳಕಳಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಆ ಗ್ರಾಮೀಣ ಮಟ್ಟವನ್ನ ಸುಧಾರಣೆ ಮಾಡ್ಬೇಕಂತ ಹೇಳಿ ನರೇಗಾನ ತಂದಿದ್ದು. ನರೇಗಾದ ಮೂಲ ಉದ್ದೇಶ ಗ್ರಾಮೀಣ ಮಟ್ಟದ ಆಸ್ತಿಗಳ ಸೃಜನೆ ಮಾಡುವುದು. ಅಂದ್ರೆ ಗ್ರಾಮೀಣ ಗ್ರಾಮದಲ್ಲಿ ಕೆರೆಗಳಾಗಲಿ ಅರಣ್ಯ ಪ್ರದೇಶಗಳಾಗಲಿ ಅದು ಸೃಜನೆಯಾಗಿ ಆ ಆ ಸೃಜನೆ ಮಾಡಿ ಆಸ್ತಿಗಳ ಸೃಜನೆಯನ್ನ ಮಾಡಿ ಗ್ರಾಮದ ಅಭಿವೃದ್ಧಿ ಮಾಡ್ಬೇಕು. ಭಾರತದ ರಾಷ್ಟ್ರದ ಬೆನ್ನೆಲುಬು ಹಳ್ಳಿಗಳು, ಆ ಹಳ್ಳಿಗಳ ಅಭಿವೃದ್ಧಿಗಾಗಿ ಯೋಜನೆಯನ್ನ ತಂದ್ರು. ಆದ್ರೆ ಈಗ ಏನಾಗ್ತಾ ಇದೆ, ಹಳ್ಳಿಗಳಲ್ಲಿ ಕ್ರಿಯಾ ಯೋಜನೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ ಕ್ರಿಯಾ ಯೋಜನೆ ಆಗಿ ಹಳ್ಳಿಗಳಲ್ಲಿ ಅದನ್ನ ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಹಳ್ಳಿಗಳಿಗೆ ಏನ್ ಬೇಕು ಎಂಬುದು ಕೇಂದ್ರದಲ್ಲಿ ಅವರಿಗೆ ಹೇಗ್ ಗೊತ್ತಾಗ್ತತಿ ಸರ? ಇದು ನನ್ನ ಪ್ರಶ್ನೆ. ಅದು ವೈಯಕ್ತಿಕವಾಗಿ ತಗೋಬಹುದು, ನೀವು ಕೂಲಿ ಕಾರ್ಮಿಕರವಾಗಿ ತಗೋಬಹುದು. ಈಗ ಒಂದ್ ಊರಲ್ಲಿ ಒಂದ್ ಏನಾದ್ರು ಅಭಿವೃದ್ಧಿ ಆಗ್ಬೇಕಂದ್ರೆ ಕೇಂದ್ರದಲ್ಲಿ ಕುತ್ಕೊಂಡು ದೆಲ್ಲ ಕುತ್ಕೊಂಡು ಅವ್ನಿಗೆ ಏನು ಗೊತ್ತಾಗ್ತದೆ ಹಳ್ಳಿ ಅಭಿವೃದ್ಧಿ ಆಗ್ಬೇಕಂದ್ರೆ? ಈಗ ನಮ್ಮ ಊರಾಗ ನಮ್ ಕೆರೆ ಬೇಕು, ಸರ್ವೆ ನಂಬರ್ ಹದಿನಾರಲ್ಲಿ ಒಂದ್ ಕೆರೆ ಬೇಕು ಅನ್ನುವಂಥದ್ದು ಯಾವ ಸರ್ವೆ ನಂಬರ್ ಐತೆ ಅಂತ ಕೇಂದ್ರದಲ್ಲಿ ಕುಂತಾಗ ಗೊತ್ತಿರ್ತತ? ಅವ್ರು ಯಾವ ತರ ಯೋಜನೆಯನ್ನ ಕ್ರಿಯಾ ಯೋಜನೆ ರಚನೆ ಮಾಡ್ತಾರ ಅನ್ನೋದು ನನ್ನ ಪ್ರಶ್ನೆ. ಈಗ ಅನಿಸ್ತಾ ಇದೆ ಇದೆಲ್ಲ ರಾಜಕೀಯ ಪಕ್ಷಗಳ ಹೋರಾಟ. ಮೊನ್ನೆ ನಮ್ಮೂರಲ್ಲಿ ವಿಶೇಷವಾಗಿ ಮುಂಡಗೋಡ್ ತಾಲೂಕಲ್ಲಿ ಕನಿಷ್ಠ ಒಂದು ಹನ್ನೆರಡು ಪಂಚಾಯತ್ಗಳಲ್ಲಿ ವಿಶೇಷ ಗ್ರಾಮ ಸಭೆ ಮಾಡಿದ್ರು ಇದ್ರ ಬಗ್ಗೆ. ಅಂದ್ರೆ ನರೇಗಾ ಬೇಕಾ, ವಿಬ್ಜಿ ರಾಮ್ಜಿ ಬೇಕಾ ಅಂತ ಕೂಲಿ ಕಾರ್ಮಿಕರ ಕೇಳ್ಬೇಕಂತೇಳಿ ವಿಶೇಷ ಗ್ರಾಮ ಸಭೆ ಮಾಡ್ಬೇಕಂತ ಒಂದು ಆದೇಶ ಬಂದಾಗ ಕನಿಷ್ಠ ಒಂದು ಹನ್ನೆರಡು ಪಂಚಾಯತ್ಗಳಲ್ಲಿ ಆ ಇದು ವಿಶೇಷ ಗ್ರಾಮ ಸಭೆಯನ್ನ ಮಾಡಿದ್ರು. ಆದ್ರೆ ಆ ಗ್ರಾಮ ಸಭೆಯಲ್ಲಿ ಒಂದು ಕಟ್ಟು ಸತ್ಯ ಏನಂದ್ರೆ ಕೂಲಿ ಕಾರ್ಮಿಕರ ಇರ್ಲೇ ಇಲ್ಲ.
ಬಿಜೆಪಿ ಪಕ್ಷದವರು, ರಾಜ ಕಾಂಗ್ರೆಸ್ ಪಕ್ಷದವ್ರು ಇದ್ರು. ಅಂದ್ರೆ ಬಿಜೆಪಿ ಪಕ್ಷದವ್ರು ಹೇಳ್ತಾ ಇದ್ರು ನಮ್ಗೆ ವಿ ಜಿ ರಾಮ್ಜಿ ಬೇಕು ಅಂತ, ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾ ಇದ್ರು ನಮ್ಗೆ ನರೇಗಾ ಬೇಕಂತ. ಇಲ್ಲಿ ಈ ಸಮಸ್ಯೆ ಇರೋದು ನರೇಗಾ ಕೂಲಿ ಕಾರ್ಮಿಕರಿಗೆ. ಇವ್ರಿಗೆ ಯಾಕೆ ಹೊಡೆದಾಟ ಅಂತ ನಾ ಕೇಳ್ತೇನೆ. ಅವ್ರವ್ರು ತಮ್ಮ ತಮ್ಮ ಇದು ಆಸೆಗಳನ್ನ ಕೂಲಿ ಕಾರ್ಮಿಕರ ಮೇಲೆ ಯಾಕೆ ಹೂಡಿಕೆ ಮಾಡ್ಬೇಕು? ಅವ್ರ ಉದ್ದೇಶಗಳು ಏನಿದೆ ನಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಉದ್ದೇಶ ನರೇಗಾ ಅಂದ್ರೆ ಹಳ್ಳಿ ಅಭಿವೃದ್ಧಿ ಅಭಿವೃದ್ಧಿ ಅನ್ನೋದು ನಾವು ತಿಳ್ಕೊಂಡಿದ್ದೇವೆ. ನರೇಗಾದ ಆಶಯ ಏನಂದ್ರೆ ಹಳ್ಳಿ ಅಭಿವೃದ್ಧಿ ಮಾಡೋದಂತ ನಾವ್ ಅನ್ಕೊಂಡಿದ್ದೇವೆ. ಇದನ್ನ ಪಕ್ಷಾಂತರ ಮಾಡಿದ್ರೆ ಪಕ್ಷಗಳ ತಾವು ತಾವು ಹಂಚಿಕೆ ಮಾಡ್ಕೊಂಡು ನರೇಗಾ ಕೂಲಿ ಕಾರ್ಮಿಕರ ಮೇಲೆ ತುಳಿತ ಮಾಡಿದ್ರೆ ಇದು ನಮಗ ಆಗ್ತಕ್ಕಂತ ಮೋಸ.
ಅಮ್ಮ, ಇವಾಗ ನಾನು ನಮ್ಮ mukavada media ವತಿಯಿಂದ ಬಿಜೆಪಿ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ, ಪಕ್ಷದವ್ರಿಗೆ, ರಾಜಕಾರಣಿಗಳಿಗೆ ಏನಂತ ಹೇಳ್ಬೋದು ನೀವು?
ನಾವು ನಾವೇನ್ ಹೇಳ್ತಾವ, ಯಾವ ಪಕ್ಷಗಳು ನಾವು ಇಲ್ಲಿ ವಾದಿಸ್ತಾ ಇಲ್ಲ, ನಮಗ್ ಪಕ್ಷ ಮುಖ್ಯ ಅಲ್ಲ. ನೀವ್ ಏನ್ರೇ ಮಾಡ್ರಿ, ನರೇಗಾ ಕೂಲಿ ಕಾರ್ಮಿಕರಿಗೆ ತಕ್ಕ ಫಲ ಸಿಗ್ಬೇಕು, ಅವರಿಗೆ ನ್ಯಾಯ ಸಿಗ್ಬೇಕು, ನರೇಗಾ ಬೇಕೇ ಬೇಕು. ಗಾಂಧೀಜಿ ಹೆಸರಲ್ಲಿ ನಾವ್ ಒಂದೆರಡು ಅನ್ನ ತಿಂತಿದ್ವಿ, ಒಂದೆರಡು ಪಗಾರ ಬರ್ತಿತ್ತು. ಅದನ್ನ ನೀವು ಏನೇನೋ ಚೇಂಜ್ ಮಾಡಕ್ ಹೋಗಿ ನಿಮ್ ನಿಮ್ಮ ರಾಜಕೀಯ ಪಕ್ಷಗಳ ಹೊಡೆದಾಟ ಜಿದ್ದಾಟ ಏನಾದ್ರೂ ಇರ್ಲಿ, ನಮಗದು ವಿಷಯ ಸಂಬಂಧಪಟ್ಟ ವಿಷಯನ ಅಲ್ಲ. ನಿಮ್ಮ ಜಿದ್ದಾಟದಲ್ಲಿ ಕೂಲಿ ಕಾರ್ಮಿಕರನ್ನ ಬೀದಿಗೆ ತರುವಂತ ಕೆಲಸವನ್ನ ಮಾಡ್ಬೇಡಿ. ಯಾಕಂದ್ರೆ ನಾವು ಯಾವ ಪಕ್ಷದವರು ಅಲ್ಲ, ನಮ್ಮ ಪಕ್ಷ ಕೂಲಿಕಾರರ ಸಂಘ, ಕೂಲಿಕಾರರ ಪಕ್ಷ ನಮ್ದು. ನಾನು ಒಬ್ಬ ನರೇಗಾ ಫಲಾನುಭವಿಯಾಗಿದ್ದೇನೆ. ನಾನು ಕೂಡ ಹಳ್ಳಿಯಲ್ಲಿ ನರೇಗಾ ನರೇಗಾ ಫಲಾನುಭವಿಯಾಗಿದ್ದು ಮಾತಾಡ್ತಾ ಇದ್ದೇನೆ. ಇದರಿಂದ ನಾವು ಒಂದು ತನ್ನ ಊಟ ಮಾಡಿದೇವೆ, ಅದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕನ್ನೋದು ನಮ್ಮ ಆಶಯ ಆಗಿದೆ. ನಮ್ಮ ಸಂಘಟನೆ ಪರವಾಗಿ ನಾ ಮಾತಾಡ್ತಾ ಇದ್ದೇನೆ. ಬೇಕೇ ಬೇಕು ನರೇಗಾ ಬೇಕು, ಬೇಕೇ ಬೇಕು,
ಬೇಕೇ ಬೇಕು ನರೇಗಾ ಬೇಕು,
ಇವಾಗ.
ಬೇಕೇ ಬೇಕು, ನರೇಗಾ ಉಳಿಸಿ ಗ್ರಾಮ.
ನರೇಗಾ ಬೇಕು, ವಿಜಿ ರಾಮ್ಜಿ ಅಳಿಸಿ.